ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ನಾನು ಈ ನರಹರಿ ನಗರಕ್ಕೆ ಬಂದು ಈಗ ಮೂವತ್ತೆರಡು ವರ್ಷ ಆಯಿತು. ಈ ಮೂವತ್ತೆರಡು ವರ್ಷದಿಂದ ಈಚಿಂದ ನಾನು ನೋಡಿನಿ, ಹಿಂದಿಲ್ದೆಲ್ಲ ಕೇಳೀನಿ, ನಮಗೂ ಅಂದಾಜಿಗೂ ಗೊತ್ತಾಗ್ತದೆ. ಯಾಕಂದರೆ ಹಿಂದೆ ಈಗ ನನಗೆ ಫೋನ್ ಇರಲಿಲ್ಲ, ಕಾರ್ ಇರಲಿಲ್ಲ, ದುಡ್ಡೇ ಇರಲಿಲ್ಲ. ಎಲ್ಲಿಗೆ ಎಲ್ಲಿಂದ ಎಲ್ಲಿಗೆ ಹೋದರೂ ನಡ್ಕೊಂಡೇ ಹೋಗ್ಬೇಕಾಗಿತ್ತು. ಅಂತ ನಡ್ಕೊಂಡು ಹೋಗೋ ಕಾಲದಾಗೆ ಕತ್ತಲು ಜಾಗಗಳೆಲ್ಲವೇ ನೋಡಿ ಆ ಕತ್ತಲಿಗೆ ಹೋಗಿ ಬೆಳಕು ಮಾಡಿದ ಮಹನೀಯರು ನರಹರಿ ಸ್ವಾಮಿಗಳು. ಅದನ್ನು ಮುಂದುವರಿಸಿದರು ಲಕ್ಷ್ಮೀ ನರಸಿಂಹ ಸ್ವಾಮಿಗಳು. ಅದನ್ನು ಇವರು ನಮ್ಮ ಸಿಂಹಾದ್ರಿ ಸ್ವಾಮಿಗಳು ಮೇಷ್ಟ್ರಾಗಿದ್ದರು. ಆಗ ಮೇಷ್ಟ್ರ ಕೆಲಸ ಅಂದರೆ ದೊಡ್ಡ ಅಧಿಕಾರ, ದೊಡ್ಡ ಗೌರವ, ದೊಡ್ಡ ಸ ದುಡ್ಡು ನೋಡಿ ಸರ್ಕಾರಿ ನೌಕರರಿಗೆ ಮಾತ್ರ ದುಡ್ಡು, ಇನ್ನು ಬೇರೆ ಯಾರು ದುಡ್ಡು ನೋಡೋ ಹಾಗೆಲ್ಲ ನೋಡಿರಲಿಲ್ಲ. ಎಲ್ಲ ಇಂಗ್ಲೀಷ್ ಭಂಡಾರ ಸೇರ್ತು. ಆಶ್ರಮಕ್ಕೆ ಸೇವೆ ಸಲ್ಲಿಸಿದರೆ ನಮ್ಮ ಸಿಂಹಾದ್ರಿ ಸ್ವಾಮಿಗಳು. ಅಂಥ ಆ ಗುಣ ಸಂಪನ್ನರು, ಭಕ್ತಾಭಿಮಾನಿಗಳು ನಮ್ಮ ಸಿಂಹಾದ್ರಿ ಸ್ವಾಮಿಗಳು. ಅದರಿಂದ ಇವತ್ತು ಸಿಂಹಾದ್ರಿ ಸ್ವಾಮಿಗಳು ನೋಡಿದವರು ಹೋದರೆ ನೋಡಿದವರು ಹೋದರೆ, ಆದರೆ ನೋಡಿದವ್ರಿಗೇನೋ ಗೊತ್ತು. ಬೆಳಿಗ್ಗೆ ನಾನು ನೆನೆಸ್ಕೊಂಡೆ, ನಮ್ಮ ಮಾಕಂ ಶ್ರೀನಿವಾಸಲು ಹೇಳೋರು ನನಗೆ ಇಲ್ಲಿ ಹೊಸದಾಗಿ ಬಂದಾಗ, ನಮ್ಮ ಗುರುಗಳು ಚತುರ್ಭಾಷಾ ಪಂಡಿತರು ಅಂತ ಹೇಳೋರು ಮಾಕಂ ಶ್ರೀನಿವಾಸಲು. ಅಷ್ಟು ಹೆಮ್ಮೆ ಅವರಿಗೆ, ನಮ್ಮ ಗುರುಗಳ ಬಗ್ಗೆ ಅಷ್ಟು ಹೆಮ್ಮೆ ಇತ್ತು. ಹಾಗೆ ಅವ್ರದ್ದು ಎಪ್ಪತ್ತು ವರ್ಷ ಶಾಂತಿ ಆಯಿತು. ಎಪ್ಪತ್ತು ವರ್ಷ ಶಾಂತಿ ಆದಾಗ ಮೆರವಣಿಗೆ ಹೊರಡ್ತು. ಮೆರವಣಿಗೆ ಹೊರಟಾಗ ಭಾರೀ ಮಳೆ, ಭಾರೀ ಮಾಡ. ಈ ಪ್ರತಿ ವರ್ಷವೂ ಈ ಜ್ಯೇಷ್ಠ ಮಾಸದಾಗ ಅವ್ರದ್ದು ಸೀಮಿತವಾಗಿ ಇಟ್ಕೊಂಡ್ರೆ ಅದಕ್ಕೆ ಅದಕ್ಕಾಗಿಯೇ ಇಲ್ಲಿ ಮಳೆ ಬಂದರೆ ಜನಕ್ಕೆ ಆಶ್ರಯ ಇಲ್ಲ ಅಂಥೇಳಿ ಸೀಮಿತವಾಗಿ ಇಟ್ಕೊಂಡಿದ್ದೀವಿ. ಮುಂದಿನ ವರ್ಷ ನಮ್ಮ ಗುರುಭವನದಲ್ಲಿ ನಮ್ಮ ಸಿಂಹಾದ್ರಿ ಸ್ವಾಮಿಗಳು ಅಂತರ್ಧಾನರಾಗಿ ಇವನ್ನೆಲ್ಲ ನಡೆಸ್ತಾ ಇದ್ದಾರೆ. ಅವ್ರ ಭೌತಿಕ ಶರೀರದಾಗ ಏನು ಮಾಡಬೇಕಾಗಿತ್ತೋ ಅದಕ್ಕೆ ಅವರಿಗೆ ಟೈಮ್ ಸಾಲದು ಬಂತು, ಅವ್ರಿಗೆ ಕರೆ ಬಂತು, ಅವ್ರು ಹೋಗ್ಬಿಟ್ರು. ಆದರೂ ಈಗ ಅವರು ಅಂತರ್ಧಾನರಾಗಿ ಇಲ್ಲ, ಅವ್ರ ಮನಸ್ಸಿನಾಗ ಅವತ್ತೇನಿತ್ತು ಅದನ್ನೆಲ್ಲ ಇವತ್ತು ಮಾಡ್ತಾ ಇದ್ದಾರೆ. ದೇವಸ್ಥಾನ ಸ್ವಲ್ಪ ಯಾಕೋ ಇದಾಗಿತ್ತು, ಡಿಮ್ ಆಗಿತ್ತು, ಅದನ್ನೆಲ್ಲ ರಿಪೇರಿ ಮಾಡಿ ಅದು ಇದು ಮಾಡಿದರು. ಆಮೇಲೆ ಇಲ್ಲಿ ನಮ್ಮ ಮಲ್ಲಿಕಾರ್ಜುನ ಮೇಸ್ ಹೇಳಿದರು, ಎಲ್ಲರೂ ಸ್ವಾಮಿಗಳಿಗೆ ದಾನ ಕೊಡ್ತಾರೆ ಅಂತ, ಸ್ವಾಮಿಗಳೇ ನಮಗೆ ಕೊಟ್ಟಿದ್ದಾರೆ ಅಂತ. ಸ್ವಾಮಿಗಳು ತಾಂಡೇ ಮಾಡ್ತಾರೆ, ಭಕ್ತರು ಕೊಟ್ಟದ್ದೆಲ್ಲ ಇನ್ನೊಬ್ಬರಿಗೆ ಇನ್ನೊಂದು ವಿಧವಾಗಿ ಪ್ರಸಾದದ ರೂಪವಾಗಿ ಕೊಟ್ಬಿಡ್ತಾರೆ ಸ್ವಾಮಿಗಳು. ಸ್ವಾಮಿಗಳಿಗೆ ಏನು ಬೇಕಿಲ್ಲ.
ದೇವರೇ ಸ್ವಾಮಿಗಳನ್ನ ಇದಕ್ಕೆ ಇಟ್ಟಿದ್ದಾನೆ. ಅದರಿಂದ ಹಾಗೆ ಆವತ್ತು ಆ ಇದ್ರಾಗೆ ಮೆರವಣಿಗೆ ಹೊರಡಬೇಕು. ಐದು ಸಾವಿರ ಜನದೆ ವಾಸಮಹಲ್ ತುಂಬಿತ್ತು. ಆ ಇದು ಇನ್ನೊಂದು ಮಕ್ಕಳ ಕಲ್ಯಾಣ ಮಂಟಪ, ಎರಡು ಮಂಟಪನೂ ತುಂಬಿತ್ತು. ಅಷ್ಟು ಜನ ಮೆರವಣಿಗೆ ಹಿಂದೆ ಹೊರಟರು. ಅವಾಗ ಭಾರಿ ಮಳೆ, ಭಾರಿ ಮಳೆ, ಭಾರಿ ಮಳೆ. ಅವಾಗ ಎಲ್ಲಿಪ್ಪ ಮೆರವಣಿಗೆ ನಡುವೆ ಕೆಟ್ಟು ಹೋಗ್ಬಿಡ್ತದೆ. ಭಕ್ತರಿಗೆ ಉತ್ಸಾಹ, ಅವ್ರು ಸುತ್ತರ್ಕ ಸರ್ಕಲ್ಗೆ ಹೋಗೇ ಬರಬೇಕು. ನಮಗೆ ಭಯ, ಮಳೆ ಬಂದರೆ ನಾವೆಲ್ಲ ನೆನಿತೀವಿ ಅಂತ. ಅದು ಮಳೆ ಬರಲಿಲ್ಲ ಬರಲಿಲ್ಲ. ನಾವೆಲ್ಲ ಮಠಕ್ಕೆ ಬಂದ್ವಿ, ಸೇರ್ಕೊಂಡ್ವಿ, ಶುರುವಾತಪ್ಪ ಮಳೆ. ಆ ಮಳೆ ಹೊಡೆದಿದ್ದು ನಮ್ಮ ಚಳ್ಳಕೆರೆ ತಾಲೂಕಿನ ಪ್ರತಿಯೊಂದು ಕೆರೆ, ಪ್ರತಿಯೊಂದು ಕಟ್ಟೆ ತುಂಬಿವೆ. ಅವತ್ತಿನ ಉತ್ಸಾಹ ಬೆಳಿಗ್ಗೆ ನೋಡಿದರೆ ಯಾರ ಬಾಯಿ ನೋಡಿದ್ರು ಏನು ನಮ್ಮ ಕೆರೆ ತುಂಬಿದೆ, ನಮ್ಮ ಕಟ್ಟೆ ತುಂಬಿದೆ. ಇದು ಅವರ ಮಹತ್ವ. ಅವರು ಬೇಕಾದ್ದೇ ಮಾಡಬಲ್ಲರು. ಜೀವವೆಂಬರು ಗುರುವೆ ನಿನ್ನನು, ಯಾವ ಜೀವಿಗೂ ನೀನೆ ಜೀವನ, ಕಾವ ಸೃಜಿಸುವ ಶಕ್ತನಲ್ಲವೇ ಪರಮ ಧಾರ್ಮಿಕನೇ. ಭಾವಿಸಲು ಶ್ರೀ ವಿಷ್ಣು ರೂಪನೇ, ಯಾವ ಮಂಗಳ ಕಾರ್ಯ ಕಲ್ಯಾಣವ ಶುಭ ಶೋಭನಕು ನೀನೇ ರಕ್ಷಿಸೆಂಬುವನು ಅಂತ.